ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ರಾಯರ ಪೂಜೆ ಮಾಡಿದ್ದೀನಿ ಇವತ್ತು. ಇಲ್ಲಿ ನಮ್ಮ ಮನೆ ಹತ್ರ ತುಳಸಿ ತುಂಬ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ನಾನು ಇಲ್ಲಿ ತೊಗೊಂಬಂದು ನನ್ನ ನನ್ನ ಕೈಯಾರ ನಾನು ತುಳಸಿ ಹಾರ ಮಾಡಿ ರಾಯರನ್ನ ಪೂಜೆ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ. ಅದು ನಮ್ಮ ಕೈಯಿಂದ ನಾವು ಹಾರ ಕಟ್ಟಿದರೆ ಎಷ್ಟು ತೃಪ್ತಿ ಆಗುತ್ತೆ ಅಲ್ವಾ? ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ರಾಯರ ಪೂಜೆ ಮಾಡಿದ್ದೀನಿ ನಾನು. ಇಷ್ಟು ಟೂ ವೀಕ್ಸಿಂದ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ, ಸ್ವಲ್ಪ ತುಂಬ ಬ್ಯುಸಿ ಇದ್ದೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಸ್ಟಿಚಿಂಗ್ ಫೀಲ್ಡಲ್ಲಿ ಇದ್ದೀನಿ ಅಂತ ಗೊತ್ತಿರ್ಬೋದು. ಹಾಗಾಗಿ ಸ್ವಲ್ಪ ಫೆಸ್ಟಿವಲ್ ಟೈಮ್ ಅಲ್ವಾ ಇದು, ಕ್ರಿಸ್ಟಿಯನ್ ಕ್ರಿಸ್ಮಸ್ಸು ಫೆಸ್ಟಿವಲ್ ಇದೆಲ್ಲ, ಸ್ವಲ್ಪ ಆ ಇದರಲ್ಲಿ ಬ್ಯುಸಿ ಇದ್ದೆ. ಆದ ಕಾರಣ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗಿದೆ. ಆದ ಕಾರಣದಿಂದ ಸ್ವಲ್ಪ ಎಲ್ರಿಗೂ ಸಾರಿ ಕೇಳ್ತೀನಿ. ನೋಡಿ, ಇದು ಗುರುವಾರದ ಪೂಜೆ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇದು ಮೂರನೇ ವಾರ ಅಂದ್ಕೊತೀನಿ, ಮೂರನೇ ವಾರದ ಪೂಜೆ ಇದು. ರಾಯರೇ ನಂಬಿದರೆ ಕೆಟ್ಟವ್ರು ಯಾರಿಲ್ಲ ಅಂತ ನನ್ನ ನನ್ನ ಜೀವನದಲ್ಲಿ ಪ್ರೂವ್ ಆಗ್ತಾ ಇದೆ ಸ್ನೇಹಿತರೆ. ನಿಜವಾಗ್ಲೂ ನನ್ನ ವ್ಯಾಪಾರ ಅಥವಾ ನನ್ನ ಸ್ಟಿಚಿಂಗ್ ಒಂದು ಸಂಕಲ್ಪ ಮಾಡಿಕೊಂಡು ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ. ರಾಯರು ನಿಜವಾಗ್ಲೂ ನನಗೆ ವರ ಕೊಟ್ಟಿದ್ದೇನೆ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ನನ್ನ ಕೈಲಾದಷ್ಟು ನಾನು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ರಾಯರನ್ನ. ಏನಿಲ್ಲ ಸ್ನೇಹಿತರೆ, ನಮ್ಗೆ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಪೂಜೆಯನ್ನು ಮಾಡಿದ್ರೆ ಸಾಕು. ರಾಯರು ನನ್ನ ನಮ್ಮನ್ನು ನಮ್ಮ ನಮ್ಮನ್ನು ಕೈ ಹಿಡ್ಕೊಂಡು ನಡೆಸ್ತಾ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಆ ನಂಬಿಕೆಯಿಂದ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಸೊ ಇವು ಇದು ಚಿಕ್ಕದಾಗಿರೋ ಆಗಿರುತ್ತೆ ಸ್ನೇಹಿತರೆ ವಿಡಿಯೋ. ಇನ್ಮೇಲೆ ವಿಡಿಯೋ ಕಂಟಿನ್ಯೂ ಹಾಕಲಿಕ್ಕೆ ಪ್ರಯತ್ನ ಮಾಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರ.